ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ನಮಸ್ಕಾರ. ಯಾಕಪ್ಪ,
ಏನಿಲ್ರಿ, ಒಂದು ಸ್ವಲ್ಪ ಕೆಲ್ಸ ಇತ್ರಿ.
ಏನದ ಕೆಲಸ?
ಏನಿಲ್ರಿ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬೇಕಾಗಿದ್ದು ರೀ ಬಡ್ಡಿಲಿ.
ಬಡ್ಡಿಲೆ ರೊಕ್ಕ ಬೇಕಾಗಿದ್ದು ಏನು ಕಾರ್ಡ್ಸ್ ಆಡಕ?
ಏ ಇಲ್ರಿ, ಒಂದು ಸ್ವಲ್ಪ ಬೇರೆ ತ್ರಾಸ ಇತ್ರಿ, ಅದಕ್ಕಾಗಿ ರೀ.
ನಾನು ಯಾವಾಗ ಗೊತ್ತೈತಿಲ್ಲ,
ಗೊತ್ತೈತ್ರಿ.
ಯಾವಾಗ ಕೊಡ ಹೊಳ್ಳಿ?
ಇವತ್ತು ಹದಿನೈದು ತಾರೀಕು ರೀ, ಮುಂದಿನ ತಿಂಗಳು ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ನಿಮಗೆ ಬಡ್ಡಿ ಗಂಟೆ ಎಲ್ಲ ಕೊಡ್ತೇನೆ ರೀ.
ತಗೋ ಇದು, ಮುಂದಿನ ತಿಂಗಳ ಹದಿನೈದು ತಾರೀಕು ಬೆಳಗ್ಗೆ ಹತ್ತು ಗಂಟೆ ನೆನಪಿರಲಿ.
ಹಾಂ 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 ಬರ್ತೇನೆ ರೀ ಸಾವ್ಕಾರ.
ಬಾ ಹೋಯ್ ಬಾ.
ಯಾಕ್ರಿ ಸಾವ್ಕಾರ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂದ್ರೆ ಹಾಸಿಯಾಗ ಬಂದು ಕೂತೀರಿ?
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಅಲ್ಲೋ ಸಾವ್ಕಾರ, ಹದಿನೈದು ತಾರೀಕು ಈಗ ಚಾಲು ಆಗೈತಿ, ಬೆಳಿಗ್ಗೆ ಹತ್ತು ಅಂದ್ರೆ ಹತ್ತ, ಸ್ವಲ್ಪ ಸಂಜೆ ಮಟ ಆರ್ ತಡಿಲ, ಹಿಂಗ್ಯಾಕ್ ಮಾಡತ್ತಿ?
ಏ ನಮ್ ಯಾವಾರ ಅಂದ್ರೆ ಯಾವಾರ ಹತ್ತು ಗಂಟೆಗೆ ಹೇಳಿದ್ದಿ, ಹದಿನೈದು ತಾರೀಕೆ ಕೊಡ್ಬೇಕು ನಮಗೆ. ಹೊತ್ಕೊರ ಸುಳಿ ಮಗ ನೀವ್ನ.
ಏ ಅಲ್ಲಿ ತಡಿಲ, ಹಿಂಗ್ಯಾಕ್ ಮಾಡತ್ತೀರಿ? ಏ ಪಾ, ಸಂಜೆ ಮಟ ಆರ್ ತಡಿಲ, ಹಿಂಗ್ಯಾಕ್ ಮಾಡತ್ತೀರಿ? ಅಲ್ಲೋ ಏ ಏ ಹಿಂಗ್ಯಾಕ್ ಮಾಡತ್ತೀರಿ? ಕೊಡ್ತೇನೆ ಬಿಡು ಸಾವ್ಕಾರ, ಟೈಮಿಂಗ್ ಆಯ್ಲ, ಹಿಂಗ್ಯಾಕ್ ಮಾಡತ್ತಿ? ಹದಿನೈದು ತಾರೀಕು ಅಂದ್ರೆ ಹದಿನೈದು ತಾರೀಕು ಹಿಂಗ. ಏ ಕೊಡ್ತೇನೆ ಬಿಡು ಸಾವ್ಕಾರ, ಹೊತ್ಕೊಂಡು ಹೊಂಟೇನು ಮನಿಗೆ, ಹಿಂಗ್ಯಾಕ್ ಮಾಡತ್ತಿ ಬಿಡ ಸಾವ್ಕಾರ.